ನಗರದಲ್ಲಿ ಬಾಲಕಾರ್ಮಿಕರ ಪತ್ತೆ ಕಾರ್ಯಾಚರಣೆ. ಮೌನೇಶ್, ಬಾಲಕಾರ್ಮಿಕರ ಯೋಜನಾ ಅಧಿಕಾರಿ, ಬಳ್ಳಾರಿ ಇವರಿಂದ ದಾಳಿ ನಡೆಸಲಾಗಿದೆ. ನಗರದಲ್ಲಿ ಒಟ್ಟು ನಾಲ್ಕು ಕಡೆ ದಾಳಿ ಮಾಡಿದ್ದು, ಬಳ್ಳಾರಿ ರಸ್ತೆ ಹಾಗೂ ಆದೋನಿ ರಸ್ತೆ, ಸಿಂಧನೂರು ರಸ್ತೆಗಳಲ್ಲಿ ಮೆಕ್ಯಾನಿಕ್ ಶಾಪ್ ಹಾಗೂ ಕಿರಾಣಿ ಅಂಗಡಿ, ಮಾಂಸದ ಅಂಗಡಿಗಳ ಮೇಲೆ ದಾಳಿ ನಡೆಸಲಾಗಿದೆ. ನಗರದಲ್ಲಿ ಒಟ್ಟು ನಾಲ್ಕು ಕಡೆ ದಾಳಿ ನಡೆಸಿ ಬಾಲಕಾರ್ಮಿಕರನ್ನು ರಕ್ಷಣೆ ಮಾಡುವುದರ ಮೂಲಕ ಈ ಮಕ್ಕಳು ಯಾವ ಶಾಲೆಗೆ ಸಂಬಂಧಪಟ್ಟವರೆಂದು ಪತ್ತೆ ಮಾಡಿ ಆಯಾ ಶಾಲೆಗಳಿಗೆ ತಾವೇ ಭೇಟಿ ನೀಡಿ ವಿದ್ಯಾರ್ಥಿಗಳ ಹಾಜರಾತಿ ಪರಿಶೀಲನೆ ಮಾಡುವುದಲ್ಲದೆ, ಯಾವುದೇ ವಿದ್ಯಾರ್ಥಿಗಳು ಏಳು ದಿನಕ್ಕಿಂತ ಹೆಚ್ಚು ದಿನಗಳ ಕಾಲ ಶಾಲೆಗೆ ಹಾಜರಾಗುವುದಿಲ್ಲವೋ ಅಂತಹ ವಿದ್ಯಾರ್ಥಿಗಳ ಪಟ್ಟಿ ಮಾಡಿ ವಿದ್ಯಾರ್ಥಿಗಳ ಪೋಷಕರಿಗೆ ಕಡ್ಡಾಯವಾಗಿ ತಿಳಿಸಬೇಕೆಂದು ಹೇಳಿದರು. ಈ ಬಾಲಕಾರ್ಮಿಕರ ಕಾರ್ಯಾಚರಣೆಯಲ್ಲಿ ತಾಲೂಕಿನ ಹನ್ನೊಂದು ಇಲಾಖೆಯ ಅಧಿಕಾರಿಗಳೊಂದಿಗೆ ಜಂಟಿಯಾಗಿ ದಾಳಿ ನಡೆಸಲಾಗಿದೆ.
ಒಂದು ಆಯೋಗದ ನಿರ್ದೇಶನದಂತೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಆದೇಶದಂತೆ ಕೂಡ ಆ, ಇಡೀ ಬಳ್ಳಾರಿ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಜಿಲ್ಲಾ ಮತ್ತು ತಾಲೂಕು ಟಾಸ್ಕ್ ಫೋರ್ಸ್ ಸಮಿತಿಗಳನ್ನು ಈಗಾಗಲೇ ಸರ್ಕಾರದ ಆದೇಶದಂತೆ ರಚನೆ ಮಾಡಿದ್ವಿ. ಅದೇ ಥರ ನಮ್ಮ ಎಲ್ಲ ತಾಲೂಕುಗಳಲ್ಲಿ ತಹಸೀಲ್ದಾರ್ ಆ, ಅಧ್ಯಕ್ಷತೆಯಲ್ಲಿ ತಾಲೂಕು ಟಾಸ್ಕ್ ಫೋರ್ಸ್ ಸಮಿತಿಗಳನ್ನು ರಚನೆ ಮಾಡಿದ್ವಿ. ಆ ತಾಲೂಕು ಟಾಸ್ಕ್ ಫೋರ್ಸ್ ಸಮಿತಿಗಳ ಮುಖಾಂತರ ಪ್ರತಿ ತಿಂಗಳು ಆಕಸ್ಮಿಕವಾಗಿ ಉದ್ದಿಮೆಗಳಲ್ಲಿ ಕೆಲಸ ಮಾಡುವಂಥ ಏನು ಹದಿನಾಲ್ಕು ವರ್ಷ ಮತ್ತು ಹದಿನೆಂಟು ವರ್ಷ ಒಳಗಿರುವಂಥ ಮಕ್ಕಳು ಏನು ಕೆಲಸ ಮಾಡ್ತಾ ಇರ್ತಾರೆ, ಅಂಥ ಉದ್ದಿಮೆಗಳ ಮೇಲೆ ಆಕಸ್ಮಿಕವಾಗಿ ದಾಳಿಯನ್ನು ಮಾಡ್ತೀವಿ. ದಾಳಿ ಮಾಡುವಂಥ ಸಂದರ್ಭಗಳಲ್ಲಿ ಏನಾದರೂ ಮಕ್ಕಳು ಕಂಡು ಬಂದಾಗ ತಕ್ಷಣ ಆ ಮಕ್ಕಳನ್ನು ನಾವು ನಮ್ಮ ವಶಕ್ಕೆ ಆ, ಒಪ್ಪಿಸ್ಕೊಂಡು ಆ ಮಕ್ಕಳು ಹಿಂದೆ ಏನು ಓದಿದ್ರು ಆ ತರಗತಿ ಈ ಸಂಬಂಧಪಟ್ಟಂಥ ಮಕ್ಕಳ ಮಾಹಿತಿಯನ್ನು ಪಡ್ಕೊಳ್ತೀವಿ. ಮ- ಪಡ್ಕೊಂಡು ಮತ್ತೆ ಪುನಃ ಆ ಮಕ್ಕಳನ್ನು ಶಾಲೆ ವ್ಯಾಪ್ತಿಗೆ ತಗೊಂಬರೋದಕ್ಕೆ ಪ್ರಯತ್ನಗಳನ್ನು ಮಾಡೋದ್ರ ಒಟ್ಟಿಗೆ ಈಗ ಮಕ್ಕಳನ್ನ ದುಡಿಸ್ಕೊಳ್ಳುವಂಥ ಏನು ಉದ್ದಿಮೆ ಮಾಲೀಕರಿದ್ದಾರೆ, ಅಂತಹ ಮಾಲೀಕರ ಮೇಲೆ ಸಂಬಂಧಪಟ್ಟಂಥ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣವನ್ನು ದಾಖಲನ್ನು ಮಾಡಿ ಎಫ್ I R ಅನ್ನು ದಾಖಲು ಮಾಡ್ತೀವಿ. ಮತ್ತು ಆ ಮಕ್ಕಳನ್ನು ನಿರಂತರವಾಗಿ ಶಾಲೆ ವ್ಯಾಪ್ತಿಗೆ ತಗೊಂಬರ್ಬೇಕು ಅಂತೇಳಿ ಪೋಷಕರಿಗೆ ಮತ್ತು ಆ ಶಾಲಾ ಆ, ಶಿಕ್ಷಕರಿಗೆ ಮನವೊಲಿಸುವಂಥ ಕೆಲಸಗಳ ನಿರಂತರವಾಗಿ ಆಗ್ತಾ ಇರ್ತದೆ. ಅದರೊಟ್ಟಿಗೆ ಮಕ್ಕಳ ಸಹಾಯವಾಣಿ ಮತ್ತು ಮಕ್ಕಳ ರಕ್ಷಣಾ ಘಟಕ, ಹೀಗೆ ಸುಮಾರು ಎಲ್ಲ ಇಲಾಖೆ, ಹನ್ನೊಂದು ಇಲಾಖೆಯ ಅಧಿಕಾರಿಗಳ ತಂಡ ಏನಿದೆ, ಆ ತಂಡ ಸತತವಾಗಿ ಆ ಮಕ್ಕಳನ್ನು ಶಾಲೆ ವ್ಯಾಪ್ತಿಗೆ ತಗೊಂಬರೋದಕ್ಕೆ ಪ್ರಯತ್ನಗಳನ್ನು ಮಾಡ್ತೀವಿ. ಇವತ್ತು ನಮ್ಮ siruguppa ಪಟ್ಟಣದಲ್ಲಿ ಕೂಡ ಆ ತಾಲೂಕು ಟಾಸ್ಕ್ ಫೋರ್ಸ್ ಸಮಿತಿ ಅಧ್ಯಕ್ಷತೆಯಲ್ಲಿ ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ಸಭೆಯನ್ನ ಮಾಡಿ ಆ ಸಭೆಯಲ್ಲಿ ಚರ್ಚೆ ಆಗ್ತದೆ. ಇವತ್ತು ಹೆಚ್ಚು ಮಕ್ಕಳು ಎಲ್ಲಿ ಕೆಲಸ ಮಾಡ್ತಾರೆ ಅಂತ ಉದ್ಯಮಗಳಿಗೆ ನಾವು ಭೇಟಿ ಮಾಡಬೇಕು ಅಂತೇಳಿ ಇವತ್ತು ತೀರ್ಮಾನವನ್ನು ಮಾಡಿ siruguppa ಪಟ್ಟಣದಲ್ಲಿ ನಮ್ಮ ಆದ್ವಾನಿ ರಸ್ತೆ, ನಮ್ಮ ದೇಶನೂರು ರಸ್ತೆ ಮತ್ತು ಬಳ್ಳಾರಿ ರಸ್ತೆ ಮುಖಾಂತರ ಎಲ್ಲ ಉದ್ಯಮಗಳಲ್ಲಿ ಭೇಟಿ ಭೇಟಿ ಮಾಡಿ ಇವತ್ತು ಎರಡು ಮಕ್ಕಳನ್ನು ನಾವು ಒಂದು ಮಟನ್ ಶಾಪಲ್ಲಿ ಒಂದು ಮಗುನ ರಕ್ಷಣೆ ಮಾಡಿದ್ದೀವಿ. ಮತ್ತು ಇನ್ನೊಂದು ಫರ್ನಿಚರ್ ಅಂಗಡಿಯಲ್ಲಿ ಮಗುನ ರಕ್ಷಣೆ ಮಾಡಿ ಆ ಮಗು ಹಿಂದೆ ಓದಿರುವಂಥ ಈ ಐದನೇ ವಾರ್ಡ್ ಶಾಲೆಗೆ ನಾವು ಭೇಟಿ ಮಾಡಿ ಆ ಮಕ್ಕಳ ಗೈರಾಜರಾಗಿರ್ಬೋದು ಮತ್ತು ಆ ಮಕ್ಕಳಿಗೆ ನಿರಂತರವಾಗಿ ಶಾಲೆಗೆ ಹಾಜರಾಗದೇ ಇರುವಂಥ ಕಾರಣಗಳನ್ನು ನಾವು ಸಂಬಂಧಪಟ್ಟಂಥ ಶಿಕ್ಷಕರ ಜೊತೆ ಚರ್ಚೆ ಮಾಡಿದ್ದೀವಿ. ಮತ್ತು ಮುಂದಿನ ದಿನಗಳಲ್ಲಿ ಕೂಡ ಮಕ್ಕಳು ನಿರಂತರವಾಗಿ ಇದೇ ಶಾಲೆಗೆ ನಾವು ಹೋಗ್ತೀವಿ ಅಂತೇಳಿ ಮಕ್ಕಳ ಒಂದು ಆಸೆ ಮೇರೆಗೆ ಇದೇ ಶಾಲೆಯಲ್ಲಿ ನಾವು ಮತ್ತೆ ಮರು ದಾಖಲಾತಿಯನ್ನು ಮಾಡಿ ಮತ್ತು ಅವರು ಸಂಬಂಧಪಟ್ಟಂಥ ಪೋಷಕರಿಗೆ ಕೂಡ ನಾವು ತಿಳಿಸಿದ್ದೀವಿ, ನಿರಂತರವಾಗಿ ಮಕ್ಕಳು ಶಾಲೆಗೆ ಹೋಗೋದನ್ನು ನೀವು ಗಮನಿಸಬೇಕು. ಮತ್ತು ಶಾಲೆ ಮುಖ್ಯಸ್ಥರಿಗೆ ಕೂಡ ಮಾಹಿತಿ ಕೊಟ್ಟಿದ್ದೀವಿ, ಅವರು ನಿರಂತರವಾಗಿ ಶಾಲೆ ಬರ್ತಾರಾ ಇಲ್ವೋ ಅನ್ನೋದನ್ನು ನಾವು ಸತತ ಪ್ರಯತ್ನಗಳನ್ನು ಮಾಡಿ ನಮಗೆ ಮಾಹಿತಿ ಕೊಡಬೇಕು. ಪುನಃ ಏನಾದರೂ ಗೈರು ಹಾಜರಾದರೆ ಸಂಬಂಧಪಟ್ಟಂಥ ಇಲಾಖೆಗೆ ಮಾಹಿತಿ ಕೊಟ್ಟರೆ ಆ ಮಕ್ಕಳನ್ನು ವಸತಿ ನಿಲಯಗಳಿಗೆ ದಾಖಲು ಮಾಡಿ ಆ ಮಕ್ಕಳ ಒಂದು ನಿರಂತರವಾದಂಥ ಶಿಕ್ಷಣಕ್ಕೆ ಪ್ರಯತ್ನ ಮಾಡಬೇಕು ಅಂತ ತೀರ್ಮಾನವನ್ನು ತಗೊಂಡ್ವಿ.
ಸಾರ್ವಜನಿಕರಲ್ಲಿ ಈಗ ಬಾಲಕಾರ್ಮಿಕರ ಪದ್ಧತಿಗೆ ಏನ್ ಸಿವಿಯರ್ ಆಗಿ ಆಕ್ಷನ್ ಇರುತ್ತೆ, ಅವ್ರಿಗೇನು ಶಿಕ್ಷೆ ಶಿಕ್ಷೆ ಆಗುತ್ತಾ ಅಥವಾ ಏನು ಆ, ದಂಡ ಬೀಳುತ್ತಾ ಏನ್ ಅನ್ನೋದು ಸ್ವಲ್ಪ ಮಾಹಿತಿ ಕೊಟ್ಬಿಟ್ರೆ.
ನಮಗೆ ಗೊತ್ತಿರುವ ಹಾಗೆ ನಮ್ಮ ಬಾಲಕಾರ್ಮಿಕ ಮತ್ತು ಕಿಶೋರ ಕಾರ್ಮಿಕ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಹದಿನಾರರಲ್ಲಿ ಏನು ತಿದ್ದುಪಡಿ ಆಯಿತು. ಈಗಾಗಲೇ ಆರರಿಂದ ಹದಿನಾಲ್ಕು ವರ್ಷ ಒಳಗಿರುವಂಥ ಮಕ್ಕಳು ಏನಿದ್ದಾರೆ ಅವರು ಯಾವುದೇ ಉದ್ಯಮಗಳಲ್ಲಿ ಕೂಡ ಕೆಲಸ ಮಾಡೋಂಗಿಲ್ಲ. ಸಂಪೂರ್ಣವಾಗಿ ಕುಟುಂಬ ಆಧಾರಿತ ಉದ್ಯಮಗಳಲ್ಲಿ ಕೂಡ ಕೆಲಸ ಮಾಡೋಂಗಿಲ್ಲ. ಆಕಸ್ಮಿಕವಾಗಿ ಏನಾದರೆ ಕುಟುಂಬ ಆಧಾರಿತ ಉದ್ಯಮಗಳಂದ್ರೆ ನಿಮಗೆ ಗೊತ್ತಿರ್ಬೋದು, ಬೇಕ್ರಿ, ಕಿರಾಣಿ ಶಾಪು ಮತ್ತು ಖಾನಾವಳಿ, ಹೋಟೆಲ್ಗಳಲ್ಲಿ ಕೂಡ ಹದಿನಾಲ್ಕು ವರ್ಷ ಒಳಗಿರುವಂಥ ಮಕ್ಕಳು ಶಾಲಾ ಅವಧಿಯಲ್ಲಿ ಏನಾದರೂ ಕೆಲಸ ಮಾಡ್ತಾ ಇದ್ರೆ ಸ್ವಂತ ತಂದೆ ತಾಯಿಗಳ ಮೇಲೆ ಕೂಡ ಕೇಸ್ ಹಾಕಲಿಕ್ಕೆ ಪ್ರಾವಿಷನ್ ಮಾಡಿದ್ದಾರೆ ಕಾಯ್ದೆಯಲ್ಲಿ. ಅಂತ ಆ ಕಾಯ್ದೆಯಲ್ಲಿ ಅವರಿಗೆ ನಾವು ಪ್ರಕರಣವನ್ನು ದಾಖಲು ಮಾಡಿ ಕನಿಷ್ಠ ಇಪ್ಪತ್ತು ಸಾವಿರ, ಮ್ಯಾಕ್ಸಿಮಮ್ ಹದಿನೈದು ಐವತ್ತು ಸಾವಿರದವರೆಗೂ ದಂಡ ಹಾಕಲಿಕ್ಕೆ ಅವಕಾಶ ಇದೆ. ಒಂದು ವರ್ಷದಿಂದ ಎರಡು ವರ್ಷ ಜೈಲು ಶಿಕ್ಷೆ ಕೊಡಲಿಕ್ಕೆ ಕೂಡ ಕಾಯ್ದೆಯಲ್ಲಿ ಪ್ರಾವಿಷನ್ ಮಾಡಿ ಕೊಟ್ಟಿದ್ದಾರೆ. ಮತ್ತು ಹದಿನೈದರಿಂದ ಹದಿನೆಂಟು ವರ್ಷ ಅಡೋಲಸೆಂಟ್ ಚೈಲ್ಡ್ ಲೇಬರ್ಸ್ ಅಂತ ನಾವೇನು ಕರಿತೀವಿ ಅಥವಾ ಕಿಶೋರ್ ಬಾಲ ಕಾರ್ಮಿಕರಿಗೆ ಅಪಾಯಕಾರಿ ಉದ್ಯಮಗಳಲ್ಲಿ ಸಂಪೂರ್ಣವಾಗಿ ನಿಷೇಧ ಮಾಡಿದ್ದಾರೆ. ಅಪಾಯಕಾರಿ ಉದ್ಯಮಗಳಂದ್ರೆ ಉದಾಹರಣೆ ನಿಮಗೆ ಹೋಟೆಲ್ ಇರ್ಬೋದು, ಗ್ಯಾರೇಜ್ ಇರ್ಬೋದು, ನಮ್ಮ ಬ್ರಿಕ್ಸ್ ಇಂಡಸ್ಟ್ರಿಗಳೇ ಇರ್ಬೋದು. ಇಲ್ಲಿ ಅಪಾಯಕಾರಿ ಏನು ಕೆಲಸಗಳಿದಾವೆ ಅಂಥ ಉದ್ಯಮಗಳಲ್ಲಿ ನಮ್ಮ ಹದಿನೈದರಿಂದ ಹದಿನೆಂಟು ವರ್ಷ ಒಳಗಿರುವಂಥ ಅಡೋಲಸೆಂಟ್ ಮಕ್ಕಳು ಕೆಲಸ ಮಾಡೋದಕ್ಕೆ ನಿರ ನಮಗೆ ನಿಷೇಧ ಮಾಡಿದ್ದಾರೆ. ನಮಗೆ ಕೆಲವು ಹದಿನೈದರಿಂದ ಹದಿನೆಂಟು ವರ್ಷ ಒಳಗಿರುವಂಥ ಅಡೋಲಸೆಂಟ್ ಮಕ್ಕಳಿಗೆ ಕೆಲವು ಉದ್ಯಮಗಳಲ್ಲಿ ಅಂದರೆ ಅಪಾಯಕಾರಿ ಅಲ್ಲದ ಉದ್ಯಮಗಳಲ್ಲಿ ಕೆಲಸ ಮಾಡಲಿಕ್ಕೆ ಪ್ರಾವಿಷನ್ ಕೊಟ್ಟಿದ್ದಾರೆ. ಅದು ಸಂಬಂಧಪಟ್ಟಂಥ ಕಾರ್ಮಿಕ ನಿರೀಕ್ಷಕರಿಗೆ ಮಾಹಿತಿಯನ್ನು ಕೊಟ್ಬಿಟ್ಟು ನಾವು ಅವ್ರನ್ನ ನೇಮಕಾತಿ ಮಾಡ್ಕೊಳ್ತೀವಿ ಅಂತ ಅವ್ರ ಹತ್ರ ಒಂದು ನಾವು ಪ್ರತಿಯನ್ನ ಆದೇಶ ಪ್ರತಿಯನ್ನು ತಗೋಬೇಕು. ತಗೊಂಡ್ಮೇಲೆ ಅವರು ದೊಡ್ಡವರಿಗೆ ಕೊಡುವಂಥ ಸಂಬಳವನ್ನು ಕೊಡಬೇಕು ಮತ್ತು ಪ್ರತಿ ಮೂರು ತಾಸಿಗೊಮ್ಮೆ ಒನ್ ಅವರ್ ರೆಸ್ಟ್ ಕೊಡಬೇಕು ಮತ್ತು ಸರ್ಕಾರದಿಂದ ಇರುವಂಥ ಎಲ್ಲ ಸೌಲಭ್ಯಗಳನ್ನು ಕೂಡ ಕೊಡಬೇಕು ಅಂತ ಒಂದು ಸರ್ಕಾರದ ಕಾಯ್ದೆಯಲ್ಲಿ ಅವಕಾಶ ಇರೋದ್ರಿಂದ ಆ ಥರದ್ದು ಪರ್ಮಿಷನ್ ತಗೊಂಡು ನೀವು ಹದಿನೈದರಿಂದ ಹದಿನೆಂಟು ವರ್ಷ ಒಳಗಿರುವಂಥವ್ರಿಗೆ ನೀವು ಈ ಬಟ್ಟೆ ಶಾಪಲ್ಲಿ ಆಗಿರ್ಬೋದು ಮತ್ತು ಕಿರಾಣಿ ಶಾಪಲ್ಲಿ ಆಗಿರ್ಬೋದು ಅಥವಾ ಬೇಕರಿಯಲ್ಲಿ ಆಗಿರ್ಬೋದು ಆ ಥರದ್ದನ್ನು ನಾವು ಕೆಲಸ ಮಾಡಲಿಕ್ಕೆ ಪ್ರಾವಿಷನ್ ಮಾಡಿ ಕೊಟ್ಟಿದ್ದಾರೆ. ಈಗಾಗಲೇ ತಿದ್ದುಪಡಿ ಕಾಯ್ದೆಯಲ್ಲಿ ಕೂಡ ಮುಂಚೆ ಇಪ್ಪತ್ತು ಸಾವಿರ ಇತ್ತು, ಈಗ ಐವತ್ತು ಸಾವಿರದವರೆಗೆ ದಂಡ ಹಾಕಲಿಕ್ಕೆ ಅದನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಮತ್ತು ಒಂದು ವರ್ಷ ಜೈಲು ಶಿಕ್ಷೆ ಇತ್ತು, ಎರಡು ವರ್ಷದವರೆಗೆ ಜೈಲು ಶಿಕ್ಷೆ ಕೊಡಲಿಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ನಾವು ನಿರಂತರವಾಗಿ ಅದನ್ನು ಈಗಾಗಲೇ ಸುಮಾರು ಮಾಹಿತಿ ಕೊಟ್ಟರೂ ಸಹ ಸಾಕಷ್ಟು ಮಕ್ಕಳು ಇವತ್ತು ಕೆಲಸ ಮಾಡ್ತಿದ್ದಾರೆ. ಮಕ್ಕಳನ್ನ ಕೂಡ ಮಾಲೀಕರು ಕೆಲಸ ಮಾಡಿಸ್ಕೊಳ್ತಿದ್ದಾರೆ.
siruguppa ನಗರದ ಸಂಪೂರ್ಣ ಸುದ್ದಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಬಟನ್ ಅನ್ನು ಒತ್ತಿ.